ಕೊಡಗು ವಿಶ್ವವಿದ್ಯಾಲಯ ಸಂಯೋಜಿತ ಕಾಲೇಜುಗಳಲ್ಲಿ 2025-26ನೇ ಸಾಲಿನ ವಿವಿಧ ಪದವಿ ಕೋರ್ಸ್ಗಳಿಗಾಗಿ ಪ್ರವೇಶಾತಿ ಆರಂಭಗೊಂಡಿದ್ದು, ಆಸಕ್ತ ವಿದ್ಯಾರ್ಥಿಗಳು ಯಾವುದೇ ಗೊಂದಲಕ್ಕೀಡಾಗದೆ ಪ್ರವೇಶಾತಿ ಪಡೆಯಬಹುದು ಎಂದು ಕೊಡಗು ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ ಅಶೋಕ ಸಂಗಪ್ಪ ಆಲೂರ ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಶ್ವವಿದ್ಯಾಲಯಗಳು ನಾಡಿನ ಪ್ರಗತಿಯ ಸಂಕೇತವಾಗಿದೆ. ಸಮಾಜದ ದುರ್ಬಲ ವರ್ಗ, ಗ್ರಾಮೀಣ ಭಾಗದ ಬಡಜನರು, ಹೆಣ್ಣು ಮಕ್ಕಳು, ಪರಿಶಿಷ್ಟ ಜಾತಿ ಮತ್ತು ಪಂಗಡ, ಹಿಂದುಳಿದ ಜನಾಂಗ, ಅಲ್ಪಸಂಖ್ಯಾತರು ಸಾಕ್ಷಾತ್ಕರಿಸಿಕೊಳ್ಳುವ ಜ್ಞಾನ ದೇಗುಲವೇ ವಿಶ್ವವಿದ್ಯಾಲಯವಾಗಿದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಕೊಡಗು ವಿವಿ ರದ್ದು ಅಥವಾ ವಿಲೀನ ವಿಚಾರವಾಗಿ ವಿದ್ಯಾರ್ಥಿಗಳಲ್ಲಿ ಯಾವುದೇ ಗೊಂದಲ ಬೇಡ. ಅದು ಈಗಾಗಲೇ ಮುಕ್ತಾಯಗೊಂಡ ಪ್ರಕ್ರಿಯೆ. ಈ ಬಗ್ಗೆ ಪೋಷಕರಾಗಲಿ ವಿದ್ಯಾರ್ಥಿಗಳಾಗಲಿ ಭಯಪಡುವ ಅವಶ್ಯಕತೆ ಇಲ್ಲ ಎಂದು ಪ್ರೊಫೆಸರ್ ಅಶೋಕ ಸಂಗಪ್ಪ ಆಲೂರ್ ಸ್ಪಷ್ಟನೆ ನೀಡಿದ್ದಾರೆ.
ಇವತ್ತಿನ ದಿವಸ 2025-26ನೇ ಸಾಲಿನ ಕೊಡಗು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಘಟಕ, ಸಂಯೋಜಿತ ಹಾಗೂ ಸರ್ಕಾರಿ ಮಹಾವಿದ್ಯಾಲಯಗಳಲ್ಲಿ ಈಗ ನಾವು ಪ್ರವೇಶಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ. ಅದರ ವಿಷಯವಾಗಿ ಕೆಲವೊಂದಿಷ್ಟು ವಿಚಾರಗಳನ್ನು ತಮ್ಮ ಮೂಲಕ ಸಮುದಾಯಕ್ಕೆ ಹಂಚಿಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ತಮಗೆಲ್ಲ ಗೊತ್ತಿರುವ ಹಾಗೆ ಕೊಡಗು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಜಿಲ್ಲೆ. ಚಾರಿತ್ರಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಭೌಗೋಳಿಕವಾಗಿರ್ಬೋದು, ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಹಿನ್ನೆಲೆಯನ್ನು ಹೊಂದಿರತಕ್ಕಂಥದ್ದು. ತಮಗೆ ಗೊತ್ತಿರುವ ಹಾಗೆ ಇಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥದ್ದು ಮತ್ತು ಗುಡ್ಡಗಾಡು ಪ್ರದೇಶ. ಸೊ ಹಾಗಾಗಿ ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದರೆ ಇಲ್ಲಿರ್ತಕ್ಕಂಥ ಜನಸಾಂದ್ರತೆ ಕಡಿಮೆ. ಇದು ಒಂದು ಉದ್ದೇಶದಿಂದ ಇಲ್ಲಿ ಇದು ಮಹಾವಿದ್ಯಾಲಯಗಳ ಸಂಖ್ಯೆಯೂ ಕೂಡ ನಮಗೆ ಕಡಿಮೆ ಇದೆ. ಒಂದು ತಮ್ಮ ಮೂಲಕ ಗಮನ ಸೆಳೆಯಲಿಕ್ಕೆ ಏನು ನಾನು ಇಚ್ಛೆ ಪಡ್ತೇನೆ ಅಂದರೆ, ಕೊಡಗು ಜಿಲ್ಲೆಯ ಒಟ್ಟು ಏನು ಉನ್ನತ ಶಿಕ್ಷಣದ ಒಂದು ಅನುಪಾತ, ನಾವು ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಹೇಳ್ತೀವಿ, GER ಅಂತ ಹೇಳ್ತೀವಿ. ಅದು ಕೇವಲ 18%, 16, 17, 18%ಲ್ಲಿ ಆಸಿಲೇಟ್ ಆಗ್ತಾ ಇರ್ತದೆ. ಈಗ 18% ಅಂತ ತಗೊಂಡ್ರು ಕೂಡ ನಮ್ಮ ರಾಜ್ಯದ್ದು ಸರಾಸರಿ ಒಂದು ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಸುಮಾರು 36.2% ಇದೆ. ಸೊ ಹಾಗಾಗಿ ಕೊಡಗು ಜಿಲ್ಲೆ, ನಮ್ಮ ಜಿಲ್ಲೆಯದ್ದು ಅದರ ರಾಜ್ಯದ ಅನುಪಾತದ ಅರ್ಧದಷ್ಟಿರೋದ್ರಿಂದ ಇವತ್ತು ರಾಜ್ಯದಲ್ಲಿ ಕೊಡಗು ಜಿಲ್ಲೆ ಉನ್ನತ ಶಿಕ್ಷಣದ ವಿಚಾರಕ್ಕೆ ಬಂದಾಗ 26ನೇ ಸ್ಥಾನದಲ್ಲಿದೆ. ಈ ಒಂದು ಪ್ರದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಜನರ ಮನೆ ಬಾಗಿಲಿಗೆ ಒಯ್ಯಬೇಕು, ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ, ಹಳ್ಳಿಯಲ್ಲಿರ್ತಕ್ಕಂಥ ಮಕ್ಕಳು ಕೂಡ ಉನ್ನತ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ, ಮತ್ತೆ ಕೊಡಗು ಜಿಲ್ಲೆಗೆ ಇಲ್ಲಿ ಮುಖ್ಯವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಸ್ಥಳೀಯವಾಗಿ ಉನ್ನತ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸರ್ಕಾರ ಮಂಗಳೂರು ವಿಶ್ವವಿದ್ಯಾಲಯದಿಂದ 2023 ಮಾರ್ಚ್ನಲ್ಲಿ ನಮಗೆ ಕೊಡಗು ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡ್ತು. ಅದು ತಮಗೆಲ್ಲ ಗೊತ್ತಿರತಕ್ಕಂಥದ್ದು. ಇದರ ಜೊತೆಗೆ ಏನು ಪ್ರಾದೇಶಿಕವಾಗಿರ್ತಕ್ಕಂಥ ಅಸಮಾನತೆ ಏನಿದೆ ಅದನ್ನು ಕೂಡ ತೆಗಿಬೇಕು ಅಂತಕ್ಕಂಥದ್ದು. ಸೊ ಆ ದಿಸೆಯಲ್ಲಿ ಈಗಾಗಲೇ ನಾವು ನಮ್ಮ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಈಗ ಸುಮಾರು ನಮಗೆ ಒಂದು ಘಟಕ ಕಾಲೇಜಿದೆ, ಫೀಲ್ಡ್ ಮಾರ್ಷಲ್ ಕರಿಯಪ್ಪ ಕಾಲೇಜು, ಅತ್ಯಂತ ಐತಿಹಾಸಿಕವಾಗಿರ್ತಕ್ಕಂಥ ಹಳೆಯ ಕಾಲೇಜು. ಅದರ ಜೊತೆಗೆ ಆರು ಸರ್ಕಾರಿ ಕಾಲೇಜುಗಳಿದ್ದಾವೆ. ಒಟ್ಟು 17 ಇಲ್ಲಿ ಪದವಿ ಮಹಾವಿದ್ಯಾಲಯಗಳು, ಅದರಲ್ಲಿ ಮೂರು ಅನುದಾನಿತ ಕಾಲೇಜುಗಳು, 14 ಖಾಸಗಿ ಕಾಲೇಜುಗಳಿದ್ದಾವೆ. ಮತ್ತು ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ಗುಣಮಟ್ಟದ ಉನ್ನತ ಶಿಕ್ಷಣ ನೀಡಲಿಕ್ಕೆ ಏನೇನು ವ್ಯವಸ್ಥೆ ಬೇಕೋ ಅದನ್ನು ಕೂಡ ನಾವು ಇವತ್ತಿಲ್ಲಿ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳಷ್ಟು ಕಡೆ ನಾವು ಓದಿದ್ದನ್ನ ತಿಳಿದದ್ದು ಹೇಳ್ತಾ ಇದ್ದೆ ನಾನು. ನಮ್ಮ ವಿಶ್ವವಿದ್ಯಾಲಯಕ್ಕೆ, ನಮ್ಮ ವಿಶ್ವವಿದ್ಯಾಲಯ ಪ್ರಾರಂಭವಾದ 3 ತಿಂಗಳ ಅಡಿಯಲ್ಲೇ ನಮಗೆ ಧನ ಸಹಾಯ ಆಯೋಗದಿಂದ, ಅಂದರೆ UGCಯಿಂದ 2F ಮಾನ್ಯತೆಯನ್ನು ಸಿಕ್ಕಿದೆ, ಆಲ್ರೆಡಿ ಸಿಕ್ಕಿದೆ. ಸೊ ಹಾಗಾಗಿ ಮಕ್ಕಳಲ್ಲಿ ಯಾವುದೇ ರೀತಿಯ ಗೊಂದಲ ಇರಬಾರ್ದು. ಯಾಕಂತಂದರೆ ಈ ವಿಶ್ವವಿದ್ಯಾಲಯಕ್ಕೆ ಮಾನ್ಯತೆ ಇದೆಯೋ ಇಲ್ಲೋ ಅಂತಕ್ಕಂಥದ್ದು. 2023ನೇ ಇಸ್ವಿನಲ್ಲೇ UGCಯಿಂದ ನಮಗೆ ಮಾನ್ಯತೆ ಬಂದಿದೆ. ನಮ್ಮಲ್ಲಿ ಹಲವಾರು ಪದವಿ ಕಾರ್ಯಕ್ರಮಗಳಿದಾವೆ. ಈಗ BCA ಇದೆ, BBA ಇದೆ, MBA ಇದೆ, MCA ಇದೆ. ಇದಕ್ಕೆಲ್ಲವಕ್ಕೂ ಕೂಡ ನಮಗೆ AICTಇಂದಲೂ ಕೂಡ ಅನುಮೋದನೆಯನ್ನು ನಾವು ತೆಗೆದುಕೊಂಡಿದ್ದೇವೆ.
ಗೋಷ್ಠಿಯಲ್ಲಿ ಮಡಿಕೇರಿ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಬಿ ರಾಘವ್, ಕೊಡಗು ವಿವಿ ಕುಲಸಚಿವ ಪ್ರೊಫೆಸರ್ ಎಂ ಸುರೇಶ್, ಕೊಡಗು ವಿವಿ ವಿಶೇಷ ಅಧಿಕಾರಿ professor MN Ravishankar, field marshal KM Cariappa ಕಾಲೇಜಿನ ಪ್ರಾಧ್ಯಾಪಕ ಪ್ರೊಫೆಸರ್ ಶ್ರೀಧರ್ ಹೆಗಡೆ, ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಹಾಜರಿದ್ದರು.